ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ನಾವೇನು ಮಾಡೋಣ ಅಂತಂದರೆ, ಸೊ ಕೀ ಆನ್ಸರನ್ನು ನೋಡೋಣ. ಇದು ಪರೀಕ್ಷೆ ಎರಡರ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಆಲ್ಮೋಸ್ಟ್ ಫಸ್ಟ್ ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡಿದರೆ ಸೊ ತುಂಬ ಸರಳ ಇತ್ತು ಅಂತ ಅಂದ್ಕೊಂಡಿವಿ. ಯಾರೆಲ್ಲ ಇಂಪ್ರೂವ್ಮೆಂಟ್ಗಾಗಿ ಎಕ್ಸಾಮನ್ನು ಅಪಿಯರ್ ಮಾಡಿದ್ರಲ್ಲ, ಅವರಂತೂ ಕೂಡ ಸ್ಕೋರ್ ಚೆನ್ನಾಗಿ ಆಗ್ತದೆ. ಬಟ್ ಕೆಲವು ಪ್ರಶ್ನೆಗಳು ಮಾತ್ರ ಏನಾಗಿತ್ತಪ್ಪ ಅಂತಂದರೆ ಟ್ವಿಸ್ಟ್ ಇತ್ತು. ಸೊ ಫಸ್ಟ್ ನೋಡೋಣ ಕೀ ಆನ್ಸರ್ನ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾಳೆ ನಡೀತಕ್ಕಂಥ ಸಮಾಜದಲ್ಲಿನೂ ಕೂಡ ಪಾಸಿಂಗ್ ಪ್ಯಾಕೇಜ್ಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಪೋಸ್ಟ್ ಮಾಡಿದ್ದೀವಿ. ಅವುಗಳನ್ನು ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಪ್ರಾರಂಭಿಸ್ತೀನಿ. ಫಸ್ಟ್ ಮೇನ್ಸಲ್ಲಿ ಬರ್ತಕ್ಕಂಥದ್ದೇ ಸ್ಟೂಡೆಂಟ್ಸ್, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನಾಲ್ಕಿರ್ತವೆ. So first question question tag ಮೇಲಿತ್ತು. So very simple, "We are simple men" ಅಂತ ಇದೆ. ಸೊ ನೋಡಿ, "We are simple men" ಅಂತಕ್ಕಂಥದ್ದು ಪಾಸಿಟಿವ್ದಲ್ಲದ. ಸೊ ನೆಗೆಟಿವ್ ಮಾಡಬೇಕು, ಜಸ್ಟ್ ಓನ್ಲಿ ಅರಂಟ್ ವಿ ಅಂತಕ್ಕಂಥದ್ದಾಗಬೇಕು. ಆಪ್ಷನ್ ಸಿ ಅರಂಟ್ ವಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಯಾರೆಲ್ಲ ಸಿ ಆಪ್ಷನ್ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ exactly right answer. Move to second question. So "Read the given conversation and choose the infinitive" ಅಂತ ಕೇಳಿದರು. ಸೊ ನಿನ್ನೆನೇನು ನಾವು ಹೇಳಿದ್ದೀವಿ. ಸೊ ಇಲ್ಲೊಂದು ಸೆಂಟೆನ್ಸ್ ಇದೆ. ಸೊ ಅಲ್ಲಿನ "What are you going to do now?" ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸೆಂಟೆನ್ಸ್ ಇತ್ತು. ಅಷ್ಟು ಸೆಂಟೆನ್ಸಲ್ಲಿ ಅವರು ಆಪ್ಷನ್ಸನ್ನು ಕೊಟ್ಟಿದ್ದರು. ಸೊ ಎ ಆರ್ ಇದ, ಬಿ ಟು do ಅದ, ಸಿ ಗೋಯಿಂಗ್ ಅದ, ಡಿ ಡಿಸ್ಟ್ರಿಬ್ಯೂಟ್ ಅದ. ಸೊ ಇನ್ಫಿನಿಟ್ ಅಂತಂದರೆ ಟು ಜೊತೆಗೆ ಏನಾಗಬೇಕು ಅಂತಂದರೆ ವರ್ಬ್ ಫಾರ್ಮ್ ಇರಬೇಕು. ಸೊ ಟು ಅಂತಕ್ಕಂಥದ್ದು ಇರಲೇಬೇಕು. ಸೊ ಟು ಜೊತೆ ಇಲ್ಲಿ ಡೂ ಅಂತಕ್ಕಂಥದ್ದು ವರ್ಬ್ ಫಾರ್ಮ್ ಅದ. So option B is exactly right answer. ಅದು ಏನು ಅನ್ಬೋದು ನಾವು? ಇನ್ಫಿನಿಟ್ ಅಂತ ಅನ್ಬೋದು. Second answer B. Making third question. Yes, third ಕ್ವಶನಲ್ಲಿ language ಫಂಕ್ಷನ್ಗೆ ಸಂಬಂಧಪಟ್ಟಂತೆ ಭಾಳ ಈಸಿ ಇತ್ತು. ಇಲ್ಲಿ ಏನು ಕೇಳಿದ್ದಾನೆ ನೋಡಿ, ಜೋಸೆಫ್ ಸ್ಟಾಪ್ಗೆ "Sir, may I know the bus fare from Belagavi to Bengaluru?" ಅಂತ ಕೇಳಿದ್ದಾರೆ. ಸೊ ಏನು ಕೇಳಕತ್ತಿದ್ದಾನೆ? ಬೆಳಗಾವಿದಿಂದ ಬೆಂಗಳೂರಿಗೆ ಹೋಗಲಿಕ್ಕೆ ಬಸ್ಸಿನ ದರ ಎಷ್ಟು ಅಂತ ಜೋಸೆಫ್ ಸ್ಟಾಪ್ಗೆ ಕೇಳಿದ್ದಾರೆ. ಹಾಗಾದ್ರೆ ಇದು ಗಿವಿಂಗ್ ಸಜೆಷನ್ ಆಯ್ತಾ, ಗಿವಿಂಗ್ ಡೈರೆಕ್ಷನ್ ಆಯ್ತಾ, ಅಫರಿಂಗ್ ಹೆಲ್ಪ್ ಆಯ್ತಾ, ಮೇಕಿಂಗ್ ಎನ್ಕ್ವೈರಿ ಆಯ್ತಾ? ಆಪ್ಷನ್ ಡಿ ಮೇಕಿಂಗ್ ಎನ್ಕ್ವೈರಿ, ವಿಚಾರಣೆಯನ್ನು ಮಾಡ್ತಾನೆ. ಸೊ ಡಿ ಆಪ್ಷನ್ is the ಏನಪ್ಪ ಅಂದರೆ ರೈಟ್ ಆನ್ಸರ್. ಸೊ ಯಾರೆಲ್ಲ ಡಿ ಬರ್ದಿದ್ದೀರಿ, ಉತ್ತರ ನಿಮಗೆ ಒಂದು ಅಂಕ ಆರಾಮಾಗಿ ಕೊಡ್ತಾರೆ. Move to fourth question. Yes, "Read the following conversation and fill in the blank choosing the most appropriate words" ಅಂತ ಕೇಳಿದ್ದಾರೆ. ಅಂದರೆ if clause ಮೇಲೆ ಇರ್ತಕ್ಕಂಥ ಪ್ರಶ್ನೆ. Because he was kind hearted and saved Roma's life, if he had not risked his life, she dash bled death ಅಂತ ಇದೆ. So very easy, would have is the right answer. So would have ಅಂತಕ್ಕಂಥದ್ದು ಏನಾಗಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಿತ್ತು. ಸೊ ನಿಮಗೆ ವರ್ಬ್ ಥರ್ಡ್ ಫಾರ್ಮ್ ಇದೆ. ಸೊ ಹಾಗಾಗಿ ನೀವು ಆರಾಮಾಗಿ ರಿಕಗ್ನೈಸನ್ನು ಮಾಡ್ಬೋದು. Move to 1 mark questions. "Which one of the following words has two syllables?" ಅಂತ ಕೊಟ್ಟಿದ್ರು. ಕ್ಯಾಮೆರಾ, ಕನ್ಸರ್ಟ್, ಟಾಟ್, ನೈಟ್ ಅಂತ ಇದೆ. ಆಪ್ಷನ್ ಸೆಕೆಂಡಲ್ಲಿರ್ತಕ್ಕಂಥದ್ದು ಕನ್ಸರ್ಟ್ is the ಏನಪ್ಪ ಅಂದರೆ ಟೂ ಸಿಲಬಲ್ ವರ್ಡ್ದಲ್ಲಿರ್ತಕ್ಕಂಥ ಪ್ರಶ್ನೆ.
ಪ್ರಶ್ನೆ 6, ಸೊ ಕೊಲ್ಯಾಕೇಟಿವ್ಗಳನ್ನು ಗುರುತಿಸಬೇಕು. ಅರ್ತ್ ಅದ, ಸೊ ಅರ್ತ್ ಜೊತೆ ಇರ್ತಕ್ಕಂಥ ಕೊಲ್ಯಾಕೇಟಿವ್ ಕ್ವೇಕ್ ಅಂತಕ್ಕಂಥದ್ದು. Earthquake is the right answer. Seventh ಕ್ವಶನ್ಸ್ಗೆ ಬರೋಣ. ಕರೆಕ್ಟ್ ಆರ್ಟಿಕಲನ್ನು ನಿಮಗೆ ಬರಲಿಕ್ಕೆ ಹೇಳಿದರು. Anantha was dash fastest runner ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಫ್ರೆಂಡ್ಸ್, ಏನಪ್ಪ ಅಂತಂದರೆ ದ ಅಂತಕ್ಕಂಥದ್ದು ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಸೊ ಬರಿಬೇಕು. The Anantha was the fastest runner ಅಂತಕ್ಕಂಥದ್ದು ದ ಆರ್ಟಿಕಲನ್ನು ಅಲ್ಲಿ ಎಸ್ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ 8, yes, Lakshmi was very clever, she is a naughty girl ಅಂತ ಕೇಳಿದ್ದಾರೆ. ಏಟ್ತದಲ್ಲಿ ಏನದಪ್ಪ ಅಂತಂದ್ರೆ ಸೊ ಬಟ್ ಅಂತ ಬರ್ತದೆ. ಸೊ ಇಲ್ಲಿ ಎರಡೂ ಬರ್ತದೆ, ಬಟ್ಟು ಬರ್ತದೆ, ಎಟ್ಟು ಬರ್ತದೆ. ಸೊ ಅಬ್ಜೆಕ್ಟ್ಲಿ ಏನಪ್ಪ ಅಂತಂದರೆ Lakshmi is very clever but she is naughty girl ಅಂತ ಇದೆ. ಸೊ ನಾನು ಎರಡೂ ಕೊಟ್ಟಿದ್ದೀನಿ, ಬಟ್ ಮತ್ತು ಎಟ್ ಅಂತಕ್ಕಂಥದ್ದು. ಸೊ ಯಾಕಂದ್ರೆ ಆಪ್ಷನ್ನಲ್ಲಿ ಎರಡನ್ನು ಕೂಡ ಒಂದು ಬರ್ಬೋದು. ಇನ್ನು ಒಂಬತ್ತನೇ ಪ್ರಶ್ನೆ, fill in the blank with suitable preposition ಅಂತ ಕೇಳಿದರು. I usually get up dash 5 AM in the morning ಅಂತ ಇದೆ. ಅಲ್ಲಿ ಮುಂದೆ ಟೈಮ್ ಸೂಚಿಸದ. ಸೊ ನೈನ್ತ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಆ್ಯಟ್ ಆಗ್ತದ. At is the right answer. I usually get up at 5 AM in the morning ಅಂತಕ್ಕಂಥದ್ದು ಉತ್ತರ. ಮುಂದಿನ ಪ್ರಶ್ನೆ 10, fill in the blank with appropriate tense form of verb given in brackets ಅಂತ ಕೇಳಿದ್ರು. When I open the kitchen door, I saw that the cat dash milk, be plus drink ಅಂತ ಇದೆ. ಸೊ ಬಿ ಪ್ಲಸ್ ಡ್ರಿಂಕ್ ಅಂತಂದರೆ the cat was drinking milk ಅಂತಕ್ಕಂಥದ್ದು ಬರಬೇಕು. So the cat was drinking ಅಂತಕ್ಕಂಥದ್ದು ಬರಬೇಕು, ವಾಸ್ ಡ್ರಿಂಕಿಂಗ್. ಸೊ ನಾನು ಎಸ್ ಪೆನ್ದಿಂದ ಬರೀತಾ ಇದ್ದೀನಿ ಟ್ಯಾಬಲ್ಲಿ, ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಸೊ ಹೀಗಾಗಿ ನೀವು ತಿಳ್ಕೊಡ್ರಿ, ವಾಸ್ ಡ್ರಿಂಕಿಂಗ್ ಅಂತಕ್ಕಂಥ ಬರ್ದವ್ರಿಗೆ ಎಕ್ಸಾಕ್ಟ್ಲಿಯಾಗಿ ಅರ್ಥವನ್ನು ಮಾರ್ಕ್ಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, Identify the parts of speech of the underlined word ಅಂತ ಕೇಳಿದ್ದಾರೆ. Satish was a great artist ಅಂತ ಕೇಳಿದರು. ಸೊ ಗ್ರೇಟ್ ಅಂತಕ್ಕಂಥದ್ದು ಏನಂತ ಕೇಳಿದರು. ವೆರಿ ಸಿಂಪಲ್ ಇದೆ ಫ್ರೆಂಡ್ಸ್. ಗ್ರೇಟ್ ಅಂತಕ್ಕಂಥದ್ದು ಏನಪ್ಪ ಅಂದರೆ ಅಡ್ಜೆಕ್ಟಿವ್ ಬರ್ತದೆ. ಸೊ ಯಾರೆಲ್ಲ ಅಡ್ಜೆಕ್ಟಿವ್ ಅಂತಕ್ಕಂಥದ್ದು ಬರೀದಿರಿ, ಸೊ ನಿಮಗೆ ಒಂದು ಅಂಕ ಏನು ಮಾಡ್ತಾರೆ, ಕೊಡ್ತಾರೆ. ಮುಂದಿನ ಪ್ರಶ್ನೆ, yes, write the correct form of word given in bracket ಅಂತ ಕೇಳಿದ್ರು. Smita was grateful for her suggest ಅಂತ ಇದೆ. ಸೊ the answer ಏನಪ್ಪ ಅಂದರೆ ಸಜೆಷನ್ ಅಂತಕ್ಕಂಥದ್ದು ಬರ್ತದೆ. ಸೊ ಯಾರೆಲ್ಲ ಸಜೆಷನ್ ಅಂತ ಬರೆದಿದ್ದೀರಿ, ಸೊ ನಿಮ್ಮ ಆನ್ಸರ್ ಏನಾಗ್ತದಪ್ಪ ಅಂದರೆ ಕರೆಕ್ಟ್ ಆಗ್ತದೆ. So suggestion is the right answer. ಇನ್ನು ನೆಕ್ಸ್ಟ್ 13ತಲ್ಲಿರ್ತಕ್ಕಂಥದ್ದು ವಾಚ್ ಅಂತಕ್ಕಂಥದ್ದು ವರ್ಬ್ ಫಾರ್ಮಲ್ಲಿ ಯೂಸ್ ಮಾಡ್ಲಿಕ್ಕೆ ಹೇಳಿದರು. I watched a movie ಅಂತಕ್ಕಂಥದ್ದನ್ನು ನೀವೇನು ಮಾಡ್ಬೋದು, ಬರಿಬೋದು. I watched a movie. Next, change into the passive voice ಕೇಳಿದ್ರು. The nurse helped Roma ಅಂತ ಕೇಳಿದ್ದಾರೆ. So the nurse helped Roma ಅಂತಕ್ಕಂಥದ್ದು ಇದನ್ನು ಪ್ಯಾಸಿವ್ ವಾಯ್ಸ್ಗೆ ಹೋದಾಗ Roma was helped by the nurse, was helped by the nurse.
ಸೊ ಇದು ಉತ್ತರ ಆಯಿತು. ಇನ್ನು ನೆಕ್ಸ್ಟ್ 15ರಲ್ಲಿ ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿತ್ತು. ಸೆಂಟೆನ್ಸ್ ಏನಿದೆ ನೋಡ್ಕೊಡ್ರಿ. This is the shorter than any other route ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನಿತ್ತಪ್ಪ ಅಂದ್ರೆ this is this shorter route ಅಂತಕ್ಕದ್ದನ್ನು ಕೊಟ್ಟಿದ್ದಾರೆ ಅವ್ರ ಆನ್ಸರ್. ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಂತಂದಾಗ ಸೊ ಅವ್ರ ಆನ್ಸರ್ ಕೊಟ್ಟಿದ್ದು this is the shortest route, this is the shortest route, ROUTE route. Yes, 16ಗೆ ಬರ್ತೀನಿ. 16ತಲ್ಲಿ ಏನಾಗಿತ್ತಪ್ಪ ಅಂದರೆ ಇಂಡೈರೆಕ್ಟ್ ಸ್ಪೀಚನ್ನು ಬರಿಬೇಕಿತ್ತು. ಅನಂತ ಆಸ್ಕ್ಡ್ ಸ್ಮಿತಾ ಅಂತ ಇದೆ. ಸೊ ಅಲ್ಲಿ ಏನು ಬರಬೇಕು? Where she was going then, where she was going then. So ಇದು ಏನಾಗಿತ್ತಪ್ಪ ಅಂದರೆ ರಿಪೋರ್ಟೆಡ್ ಸ್ಪೀಚನ್ನು ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಇಲ್ಲಿ ನಿಮಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಂತ ಕೇಳಿದ್ದಾರೆ. ಸೊ ಇದು ಸ್ಪೆಲ್ಲಿಂಗ್ ಮಿಸ್ಟೇಕ್ ತಪ್ಪಿದೆ. ಸೊ THEIR ಅಂತಕ್ಕಂಥದ್ದು ಬರಬೇಕು, THEIR there ಬರಿಬೇಕು. ಆಮೇಲೆ ವರ್ಬಲ್ ಮಿಸ್ಟೇಕ್ ಅಂತ ಇದೆ. ಸೊ ಅಲ್ಲಿ ಬ್ಲ್ಯಾಂಕ್ ಅದ. ಸೊ ಏನಾಗಬೇಕು ಅಂದರೆ ಅಟ್ ಹಿಮ್ ಬ್ಲ್ಯಾಂಕ್ಲಿ. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಉತ್ತರಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಮುಂದೆ 2 ಮಾರ್ಕ್ಸ್ ಅಂತೂ ಭಾಳ ಈಸಿ ಇತ್ತು. What makes you think the Don Anselmo was a man of generosity ಕೇಳಿದರೆ, how did Gandhiji and Ambedkar try to wipe out the caste discrimination in India? Why did not Satisha go to new school? Scientist are the most practical people in the world. ಆಮೇಲೆ why did the crew mates kiss the little maiden? How was the match lead by the students? What hardships faced by Dicky Dolma? How does the writer describe the introvert Hanifa? ಇದು ಕೇಳಿದ್ದಾರೆ. ಆಮೇಲೆ next narrate the terrible experience felt by Swami as the night advance. How was grandma able to get her house built in a top ಅಂತ ಕೇಳಿದ್ದಾರೆ. ಈಗ ಗ್ರ್ಯಾಂಡ್ಮಾ ಕ್ಲೈಮೇಟ್ ಇದು 3 ಮಾರ್ಕ್ಸ್ಗೆ ಕೇಳಿಕತ್ತಿದ್ದಾರೆ. RC, whom can I call, he asked quickly. Panditji is a busy man, you must not bother him with such a request. Cowards, cowards, you will have to kill me first. You can start the countdown ಅಂತ ಕೇಳಿದರು. ಭಾಳ ಈಸಿಯಾಗಿರ್ತಕ್ಕಂಥದ್ದೇ ಇತ್ತು. ಆಮೇಲೆ ಪ್ರೊಫೈಲ್ ಅದ, ಇದನ್ನು ಒಂದು ಪ್ಯಾಸೇಜಲ್ಲಿ ಬರಿಬೇಕಿತ್ತು. So easy. ಆಮೇಲೆ the old ಮ್ಯಾನ್ದಲ್ಲಿರ್ತಕ್ಕಂಥದ್ದು ಒಂದು ಏನದಪ್ಪ ಅಂತಂದ್ರೆ ಮಾರಲ್ ಆಗಿರ್ತಕ್ಕಂಥ ಸ್ಟೋರಿಯನ್ನು ಕೊಟ್ಟಿದ್ದರು. ಮುಂದೆ ಪದ್ಯಂತರ ಪಿಕ್ಚರು, ಸೊ ಇದು ಗೊತ್ತದ, ನೀರು ತರಲಿಕ್ಕೆ ಹೋಗ್ತಕ್ಕಂಥದ್ದು. This picture there are 2 womens are in this picture ಅಂತ ಬರಿಬೋದು. This is the village life picture ಅಂತ ಬರಿಬೋದು. The man is sitting ಅಂತ ಬರ್ಬೋದು. ಓಕೆ, they wanted water ಅಂತಕ್ಕಂಥ ಸೆಂಟೆನ್ಸನ್ನು ಸಹಿತ ನೀವು ಬರಿಬೋದು. ಇನ್ನು ನೆಕ್ಸ್ಟ್ ಭಾಳ ಈಸಿಯಾಗಿರ್ತಕ್ಕಂಥದ್ದು quality of mercy first stanza ಕೇಳಿದರು. You talk R ನೈಟ್ದಿಂದನೂ ಕೂಡ ನಿಮಗೆ ಕೇಳಿದರು. ಇನ್ನು I am the land, the song of India, jazz ಪ್ಲೇಯರ್ದಿಂದ ಏನು ಮಾಡಿದ್ದಾರೆ, ಕ್ವಶನ್ ಆನ್ಸರ್ಗಳನ್ನು 4 ಮಾರ್ಕ್ಸಿಗೆ ಕೇಳಿದರು. ಇನ್ನು ಎಸ್ಸೆಗಳಲ್ಲಿ ಏನು ಮಾಡಿದ್ದಾರೆ ಅಂದರೆ, ಸೊ ಮತ್ತೆ ಟ್ರೀಸ್ ಇಂಪಾರ್ಟೆನ್ಸ್ ಕೇಳಿದರು, ಮೊಬೈಲ್ ಫೋನ್ಸ್ ಕೇಳಿದ್ದಾರೆ, ಏರ್ ಪೊಲ್ಯೂಷನ್ ಕೇಳಿದ್ದಾರೆ. ಆಮೇಲೆ ರಿಕ್ವೆಸ್ಟ್ ಲೆಟ್ರದಲ್ಲಿ ಏನು ಕೇಳಿದರು? ಕಾರ್ಪೊರೇಷನ್ಗೆ ರಿಕ್ವೆಸ್ಟ್ ಲೆಟ್ರ್ ಬರಿ ಅಂತ ಹೇಳಿದರು. Repair the street lights and the roads ಅಂತಕ್ಕಂಥದ್ದಿತ್ತು. ಭಾಳ ಈಸಿ ಇತ್ತು. ಸೊ ಇಷ್ಟು ಈ ಕೀವರ್ಡ್ಸ್ ಇತ್ತು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.